ಅಮೆರಿಕದ ಸ್ಟೂಡೆಂಟ್ ವೀಸಾಗೆ ಅರ್ಜಿ ಸಲ್ಲಿಸಿದ್ದೀರಾ? ಇಂಟರ್ವ್ಯೂಗೆ ದಿನ ಸಮಯ ನಿಗದಿಯಾಗಿದೆಯಾ? ಒಟ್ನಲ್ಲಿ ನೀವು ಅಮೆರಿಕದ ಯೂನಿವರ್ಸಿಟಿ ಅಥವಾ ಕಾಲೇಜಿನಲ್ಲಿ ಓದೋಕೆ ಹೋಗೋದು ಪಕ್ಕಾ ಆಗಿದೆಯಾ? ಹಾಗಾದರೆ ಈಗಿಂದೀಗಲೇ ನಿಮ್ಮ ಎಲ್ಲ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಪಬ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ನಲ್ಲಿ ಪ್ರೈವೇಟ್ ಮಾಡಿರೋದನ್ನು ಎಲ್ಲರಿಗೂ ಕಾಣುವಂತೆ ಮುಕ್ತಗೊಳಿಸಿ. ಹೀಗಂತ ಭಾರತದಲ್ಲಿರೋ ಅಮೆರಿಕ ರಾಯಭಾರ ಕಚೇರಿಯೇ ಸಾಮಾಜಿಕ ಮಾಧ್ಯಮಗಳಲ್ಲಿ ನಿರ್ದೇಶನ ಪ್ರಕಟಿಸಿದೆ. ಶುರುವಾಯ್ತು ವೀಸಾ ಇಂಟರ್‌ವ್ಯೂ. ಸೋಷಿಯಲ್ ಅಕೌಂಟ್ ಪಬ್ಲಿಕ್ ಆಗಬೇಕು. ಜೂನ್ 23 ಸೋಮವಾರ ಭಾರತದಲ್ಲಿರುವ ಅಮೆರಿಕದ ರಾಯಭಾರ ಕಚೇರಿಯು ಎಕ್ಸ್ ಖಾತೆಯಲ್ಲಿ ಮಾಡಿರುವ ಪೋಸ್ಟ್ ವಿದ್ಯಾರ್ಥಿಗಳಲ್ಲಿ ಗಡಿಬಿಡಿ ಸೃಷ್ಟಿಸಿದೆ. ಅಮೆರಿಕಕ್ಕೆ ಹೋಗಲು ಸಿದ್ಧತೆ ನಡೆಸಿ ಸ್ಟೂಡೆಂಟ್ ವೀಸಾಗೆ ಅರ್ಜಿ ಸಲ್ಲಿಸಿರುವ ವಿದ್ಯಾರ್ಥಿಗಳಿಗೆ ಖಡಕ್ ಸೂಚನೆ ಸಿಕ್ಕಿದೆ. ಅದನ್ನು ತಕ್ಷಣವೇ ಅನುಷ್ಠಾನಕ್ಕೆ ತರಬೇಕಿದೆ. ಅಮೆರಿಕ ರಾಯಭಾರ ಕಚೇರಿಯ ಹೊಸ ನಿರ್ದೇಶನದ ಅಡಿಯಲ್ಲಿ ಶೈಕ್ಷಣಿಕ ವಿದ್ಯಾರ್ಥಿಗಳ F-1 visa, ವೃತ್ತಿಪರ ಅಥವಾ ತಾಂತ್ರಿಕ ವಿಭಾಗದ ಕೋರ್ಸ್ಗಳಿಗೆ M-1 visa ಹಾಗೂ ವಿದ್ಯಾರ್ಥಿ ವಿನಿಮಯ ಕಾರ್ಯಕ್ರಮಗಳ ಅಡಿಯಲ್ಲಿ ಅಮೆರಿಕಕ್ಕೆ ಪ್ರಯಾಣಿಸೋಕೆ J ವೀಸಾಗೆ ಅಪ್ಲೈ ಮಾಡಿರೋರು ಕೂಡ ಈ ನಿರ್ದೇಶನವನ್ನ ಪಾಲಿಸಬೇಕಾಗಿದೆ. ವಿದ್ಯಾರ್ಥಿ ವೀಸಾಗೆ ಅರ್ಜಿ ಸಲ್ಲಿಸಿರುವ ಪ್ರತಿಯೊಬ್ಬರೂ ತಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಗಳನ್ನು ತಕ್ಷಣವೇ ಪಬ್ಲಿಕ್ ಮಾಡಬೇಕು. ಅರ್ಜಿದಾರರ ಗುರುತನ್ನ ಪರಿಶೀಲಿಸೋಕೆ ಹಾಗೆ ಅಮೆರಿಕದ ಕಾನೂನಿನ ಅಡಿಯಲ್ಲಿ ಅವರ ಪ್ರವೇಶಾರ್ಹತೆಯನ್ನ ನಿರ್ಣಯಿಸೋಕೆ ಪರಿಶೀಲನೆಗಳನ್ನು ನಡೆಸಲಾಗುತ್ತೆ. ಅದಕ್ಕಾಗಿ ಸಾಮಾಜಿಕ ಮಾಧ್ಯಮಗಳ ಪರಿಶೀಲನಾ ಪ್ರಕ್ರಿಯೆಗಳನ್ನು ಸುಲಭಗೊಳಿಸೋಕೆ ಈ ಕ್ರಮವನ್ನು ಅನುಸರಿಸಬೇಕಾಗಿದೆ. ಅರ್ಜಿದಾರರು ಕಳೆದ 5 ವರ್ಷಗಳಲ್ಲಿ ಬಳಸಿರುವ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನ ಪ್ರೈವಸಿ ಸೆಟ್ಟಿಂಗ್ಗಳನ್ನ ಪಬ್ಲಿಕ್ಗೆ ಬದಲಾಯಿಸಬೇಕು. ಇದರಿಂದ US consular ಅಧಿಕಾರಿಗಳು ಅವರ ಆನ್ಲೈನ್ ಚಟುವಟಿಕೆಗಳನ್ನ ಕೂಲಂಕಷವಾಗಿ ಪರಿಶೀಲಿಸಲು ಸಾಧ್ಯವಾಗುತ್ತದೆ. ಅಂದಹಾಗೆ ಸೋಷಿಯಲ್ ಮೀಡಿಯಾದ ಮಾಹಿತಿಗಳನ್ನ ತಿಳಿಸಬೇಕಾಗಿದ್ದು ಈಗಷ್ಟೇ ಶುರುವಾಗಿರುವ ಕ್ರಮವಲ್ಲ. 2019ರಿಂದಲೂ ವೀಸಾ ಮತ್ತು ವಲಸೆ ಅರ್ಜಿಗಳಲ್ಲಿ ಅದರ ಮಾಹಿತಿಯನ್ನ ಕೊಡುವುದನ್ನ ಕಡ್ಡಾಯಗೊಳಿಸಲಾಗಿದೆ. ವೀಸಾ ಕೊಟ್ಟರೂ ಪರಿಶೀಲನೆ ಮುಗಿಯಲ್ಲ. ವೀಸಾ ಅರ್ಜಿ ನಮೂನೆಯಲ್ಲಿ ಅರ್ಜಿದಾರರು ತಮ್ಮ ಎಲ್ಲ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹೆಸರುಗಳನ್ನು ಅಂದರೆ ಯೂಸರ್ ನೇಮ್ ಅಥವಾ ಹ್ಯಾಂಡಲ್ಗಳನ್ನು ಪಟ್ಟಿ ಮಾಡಬೇಕು. ಹಾಗೆ ಕೊಟ್ಟಿರುವ ಮಾಹಿತಿಯು ನಿಖರವಾಗಿದೆ ಅನ್ನೋದನ್ನ ಪ್ರಮಾಣೀಕರಿಸಬೇಕು. ಈ ವಿವರಗಳನ್ನು ಮರೆಮಾಚುವುದು ಅಥವಾ ತಪ್ಪು ಮಾಹಿತಿ ಕೊಡೋದ್ರಿಂದ ವೀಸಾ ನಿರಾಕರಣೆ ದಾರಿ ಮಾಡಿಕೊಟ್ಟಂತೆ ಆಗುತ್ತೆ. ಇಲ್ಲವೇ ಮುಂದೊಂದು ದಿನ ಇದೇ ವಿಚಾರವಾಗಿ ನಿಮಗೆ ಸಿಕ್ಕಿರುವ ವೀಸಾ ರದ್ದಾಗೋಕ್ಕೂ ಕಾರಣವಾಗಬಹುದು. ಅಮೆರಿಕದ ಕಾನ್ಸುಲರ್ ಅಧಿಕಾರಿಗಳು ಅರ್ಜಿದಾರರ ಪೋಸ್ಟ್ಗಳು, ಸಂದೇಶಗಳು ಹಾಗೂ ನಡೆಸಿರುವ ಎಲ್ಲ ರೀತಿಯ ಸಂವಹನಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾರೆ. ಅಮೆರಿಕ ಸರ್ಕಾರ, ಅದರ ಸಂಸ್ಥೆಗಳು, ಸಂಸ್ಕೃತಿ ಅಥವಾ ಮೂಲಭೂತ ಮೌಲ್ಯಗಳ ಬಗ್ಗೆ ದ್ವೇಷವನ್ನು ಹರಡುವ ಯಾವುದೇ ವಿಷಯಗಳು ಇರೋದ್ರ ಬಗ್ಗೆ ತಪಾಸಣೆ ನಡೆಸಲಾಗುತ್ತೆ ಅಥವಾ ದೇಶದ ಭದ್ರತೆಗೆ ಆ ವ್ಯಕ್ತಿಯಿಂದ ಯಾವುದೇ ರೀತಿಯಲ್ಲಿ ಕೊಡಕು ಉಂಟಾಗಬಹುದಾ ಅನ್ನೋದನ್ನ ಗಮನಿಸಲಾಗುತ್ತೆ. ವೀಸಾ ಅನ್ನೋದು ಒಂದು ಹಕ್ಕಲ್ಲ, ಅದೊಂದು ಸವಲತ್ತು ಅಂತ ಅಮೆರಿಕ ಸರ್ಕಾರವು ಪದೇ ಪದೇ ಹೇಳುತ್ತಿದೆ. ವೀಸಾ ಕೊಟ್ಟ ನಂತರವೂ ಈ ಪರಿಶೀಲನೆ ಮುಂದುವರಿಯುತ್ತದೆ. ಯಾವುದೇ ಸಂದರ್ಭದಲ್ಲಿ ಕಾನೂನುಗಳನ್ನು ಉಲ್ಲಂಘಿಸಿದರೆ ವೀಸಾವನ್ನ ರದ್ದುಪಡಿಸಬಹುದು ಅಂತ ಈಗಾಗಲೇ ಎಚ್ಚರಿಸಿದೆ. ರಾಷ್ಟ್ರೀಯ ಭದ್ರತೆಯನ್ನು ಬಲಪಡಿಸೋದು ಮತ್ತು ಅಮೆರಿಕಕ್ಕೆ ಅಪಾಯವನ್ನುಂಟು ಮಾಡೋ ವ್ಯಕ್ತಿಗಳ ಪ್ರವೇಶವನ್ನು ತಡೆಯೋದು ಇದರ ಮುಖ್ಯ ಉದ್ದೇಶವಾಗಿದೆ. ಹಾಗೆ ಕೆಲವು ದೇಶಗಳ ಪ್ರಜೆಗಳಿಗೆ ವೀಸಾ ಕೊಡುವುದನ್ನು ಕೂಡ ಡೊನಾಲ್ಡ್ ಟ್ರಂಪ್ ಆಡಳಿತವು ನಿರ್ಬಂಧಿಸಿದೆ. ಒಟ್ಟಿನಲ್ಲಿ ಅರ್ಜಿದಾರರ ಸೋಷಿಯಲ್ ಮೀಡಿಯಾದ ಎಲ್ಲಾ ಚಟುವಟಿಕೆಗಳು ಅಮೆರಿಕದ ಅಧಿಕಾರಿಗಳ ಪರಿಶೀಲನೆಗೆ ಒಳಪಟ್ಟಿರುತ್ತವೆ. ತಮ್ಮ ಪ್ರೊಫೈಲ್ಗಳನ್ನು ಪ್ರೈವೇಟ್ ಆಗಿ ಇಟ್ಟುಕೊಂಡಿದ್ದರೆ ಇಲ್ಲವೇ ಮಾಹಿತಿ ನೀಡಲು ವಿಫಲವಾದರೆ ವೀಸಾ ಅರ್ಜಿ ತಿರಸ್ಕೃತ ಆಗಬಹುದು. ಈ ನೀತಿಯು ಗೌಪ್ಯತೆ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಕಳವಳವನ್ನು ಹುಟ್ಟುಹಾಕಿದೆ.